Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು Raksha Bandhan vlog. So vlog ಮಾಡ್ಕೊಂಡಿದ್ದೆ, ಬಟ್ ಇಂಟ್ರೋ ಕೊಟ್ಟಿರಲಿಲ್ಲ. ಸೊ ಇವತ್ತು ಇಂಟ್ರೋ ಕೊಟ್ಬಿಟ್ಟು ವ್ಲಾಗ್ ಅಪ್ಲೋಡ್ ಮಾಡೋಣ ಅಂತ. ಆ್ಯಂಡ್ ನಿಮಗೆ ಗೊತ್ತಿರ್ಬೋದು, ಇವಾಗ ತುಂಬ ವೆದರ್ ಚೇಂಜ್ ಆಗ್ತಾ ಇದೆ. ಆ್ಯಂಡ್ ಒಬ್ರೊಬ್ರಿಗೆ ಒಂದೊಂದು ಥರ ಸ್ಕಿನ್ ಕಂಡೀಷನ್ಸ್ ಬರುತ್ತೆ. ಆ್ಯಂಡ್ ನನಗೆ ನೋಡಿ ಕೆಂಪಗಾಗ್ಬಿಟ್ಟಿದೆ, ಇಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗಿದೆ. ಆ್ಯಂಡ್ ನನ್ನ ಕೇಳ್ತಾ ಇರ್ತಾರೆ, ಸ್ವಾತಿ ನಾನು ಏನೇ ಹಚ್ಚಿದ್ರು ನನಗೆ ಮುಂಚೆಯಿಂದನೂ ಇದೇ ಥರ ಇದೆ ಅಂತ. ಅದು ಒಂದಷ್ಟು ನಮ್ಮ ಫ್ಯಾಮಿಲಿ ಸೈಡಿಂದನೂ ಬಂದಿರುತ್ತೆ. ಇವಾಗ ನಾವು ಅಮ್ಮಂಗೆ ಹೆಂಗಿತ್ತು ಸ್ಕಿನ್ನು, ನೀವಪ್ಪ ನೀವು ಅಮ್ಮಂಗೆ ಇಬ್ಬರಲ್ಲಿ ಒಬ್ರಿಗೆ ನಿಮ್ಗೆ ಆ ಥರ ಬಂದಿರುತ್ತೆ, ಇಲ್ಲ ನಿಮಗೆ ಡಿಫ್ರೆಂಟಾಗಿ ಕೂಡ ಬಂದಿರ್ಬೋದು. ಒಂದೊಂದು ಸತಿ ಹಂಗೆ ಅನಿಸುತ್ತೆ. ಯಾಕಂದರೆ ನನಗೆ ನಮ್ಮಮ್ಮನ ಥರ ಸ್ಕಿನ್ನು, ನಮ್ಮ ಅಪ್ಪಂದು ಹೆಂಗಂದ್ರೆ ಫುಲ್ ಆಯಿಲಿ ಸ್ಕಿನ್ನು, ಅವ್ರ ಮುಖ ಹಿಂಗೆ ಮುಟ್ಟಿದ್ರೆ ಒಂದು ಕೈ ಫುಲ್ಲು ಎಣ್ಣೆ ಎಣ್ಣೆ ಥರ ಆಗೋ ಥರ. ಬಟ್ ನಮ್ಮ ಅಮ್ಮಂದು ಆಗಲ್ಲ, ಅವ್ರದ್ದು ಸ್ವಲ್ಪ normal to dry skin type ಥರ. ಸೊ ನನಗೂ ಹಾಗೆ ಬಂದಿತ್ತು. ಬಟ್ ನಮ್ಮ ಅಮ್ಮನಿಗೆ ಒಂದೇ ಒಂದು ಪಿಂಪಲ್ಸ್ ಕೂಡ ಆಗ್ತಾ ಇರಲಿಲ್ಲ. ಬಟ್ ನನ್ಗೆ ಆಗಲ್ಲ, ಪೀರಿಯಡ್ ಟೈಮಲ್ಲಿ ಒಂದೊಂದು ಪಿಂಪಲ್ಸ್ ಆಗ್ತಾಯಿತ್ತು. ಆ್ಯಂಡ್ ಈಗಲೂ ನೋಡ್ಬೋದು ಈ ಥರ ಚಿಕ್ಕ ಪುಟ್ಟ ಆಗುತ್ತೆ, ಬಟ್ ಹೋಗುತ್ತೆ. ನಿಮಗೆ ಮುಂಚೆ ನೋಡ್ದಂಗೆ ನನಗೆ ಸ್ಕಿನ್ ತುಂಬ ಡಲ್ ಆಗಿತ್ತು. ಆ್ಯಂಡ್ ಇವಾಗ ನನ್ನ ಸ್ಕಿನ್ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ನೀವು ತುಂಬ ಚೆನ್ನಾಗಿ ಕೇಳ್ತಾ ಇರ್ತೀರ, ಸ್ವಾತಿ ನಾನು ಏನು ಮಾಡೋದು. ನಾನು ಪ್ರತಿ ಸತಿ CureSkin ಬಗ್ಗೆ ಹೇಳಿದಾಗಲೂ ನನಗೆ ಒಂದಷ್ಟು ಜನ ಕ್ವಶನ್ಸ್ ಕೇಳ್ತಾ ಇರ್ತೀರ. ಆ್ಯಂಡ್ ನಾನು ಇಲ್ಲೇ ಇಟ್ಕೊಂಡಿರ್ತೀನಿ, ನೀವು ಯಾವಾಗಾರು ನನ್ನ ವ್ಲಾಗಲ್ಲಿ ನೋಡಿ ಅದು ಇಲ್ಲೇ ಇರುತ್ತೆ. ಯಾಕಂದರೆ ನಾನು ಡೈಲಿ ಆ ಪ್ರಾಡಕ್ಟ್ಸ್ನ ಅದನ್ನೇ ಯೂಸ್ ಮಾಡೋದು. ಯಾಕಂದರೆ ಇದರಲ್ಲಿ ನನಗೆ ಯಾವ ಥರ ಸ್ಕಿನ್ ಪ್ರಾಬ್ಲಮ್ಗೆ ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು ಅಂತ ನನಗೆ ಅವರು ಕ್ಲೀನಾಗಿ ಮೆನ್ಷನ್ ಮಾಡಿ ಕೊಟ್ಟಿರ್ತಾರೆ. ಕ್ಯೂರ್ ಸ್ಕಿನ್ನಲ್ಲಿ ಏನಂದರೆ ಸುಮ್ಮನೆ ನಿಮಗೆ ಅವರು ಪ್ರಾಡಕ್ಟ್ಸ್ ಕೊಡಲ್ಲ, ಅದ್ರ ಜೊತೆ ನಿಮಗೆ ಡರ್ಮಟಾಲಜಿಸ್ಟ್ ಇರ್ತಾರೆ, ಅವ್ರು ನಿಮಗೆ ಸಜೆಸ್ಟ್ ಮಾಡ್ತಾರೆ ನಿಮ್ಮ ಡಯಟ್ ಆಗಿರ್ಬೋದು, ನಿಮಗೆ ಏನು ಪ್ರಾಬ್ಲಮ್ಗೆ ಯಾವ ಥರ ಹಚ್ಬೇಕು, ಎಷ್ಟೊತ್ತು ಹಚ್ಬೇಕು. ಈ ಥರ ನನಗೆ ಇಷ್ಟ ಆಗುತ್ತೆ ಆ್ಯಂಡ್ ವರ್ಕ್ ಆಗಿದೆ. ಯಾಕಂದರೆ ಈ ಪ್ರಾಡಕ್ಟು ನೀವು ಸುಮ್ಮನೆ ಬೇರೆ ಯಾವುದೋ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಅಷ್ಟು ಒಳ್ಳೆ ರಿಸಲ್ಟ್ ಸಿಗಲ್ಲ. ಬಟ್ ಇದೆಲ್ಲ ಹೇಗೆ ಅಂದರೆ ನನ್ನ ಸ್ಕಿನ್ ಟೈಪ್ಗೆ ಅವರು ಕಸ್ಟಮೈಸ್ ಮಾಡಿ ಕೊಟ್ಟಿರೋದು. ಯಾವ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು, ಯಾವ ಫೇಸ್ ವಾಶ್ ಯೂಸ್ ಮಾಡಬೇಕು, ಆ್ಯಂಡ್ ಯಾವ ಪಿಂಪಲ್ಸ್ ಆದಾಗ ಇಲ್ಲ ಯಾವ್ದಾದ್ರು ಆ್ಯಕ್ನಿ ಮಾರ್ಕ್ಸ್ಗೆ ಯಾವ್ದು ಯೂಸ್ ಮಾಡಬೇಕು ಅನ್ನೋದೆಲ್ಲ ಅವರು ಕ್ಲೀನಾಗಿ ಮೆನ್ಷನ್ ಮಾಡಿರ್ತಾರೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ನನ್ನ ಸ್ಕಿನ್ಗೆ ಅದು ಪಕ್ಕ ಕರೆಕ್ಟಾಗಿ ವರ್ಕ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೆ ಎಷ್ಟೊಂದು ಮಾರ್ಕ್ಸ್ ಎಲ್ಲ ಇತ್ತು, ಅದೆಲ್ಲ ಹೋಗಿದೆ. ಆ್ಯಂಡ್ ನನ್ನ ಸ್ಕಿನ್ ನೋಡ್ಬೋದು, ಒಂಥರ ಆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗಿದೆ. ಅದು ನನಗೆ ತುಂಬಾ ಇಷ್ಟ ಆಗೋದು. ಸೊ ನಿಮಗೂ ಏನು ವರ್ಕ್ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಏನು ಮಾಡೋದು ಅಂದರೆ ಒಂದ್ಸತಿ CureSkin consultation ತೊಗೊಳ್ಳಿ. ನಾನು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ್ಯಂಡ್ ಇನ್ನೊಂದು ಏನಂದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಕಿಟ್ ಬಂದ್ಬಿಟ್ಟು 1500ರಿಂದ 2000 ರುಪೀಸ್ವರೆಗೂ ಆಗುತ್ತೆ. ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ನಿಮಗೆ 1400 ರುಪೀಸು ಕೂಡ ಸಿಗುತ್ತೆ. ಸೊ ಒಬ್ರೊಬ್ರು ಸ್ಕಿನ್ ಕಂಡೀಷನ್ ಹೇಗಿರುತ್ತೆ ಆ ಥರ ಅವರು ಚಾರ್ಜಸ್ನ ತೊಗೊತಾರೆ. ಆ್ಯಂಡ್ ಒಬ್ರೊಬ್ರಿಗೆ ತುಂಬ ಪ್ರಾಡಕ್ಟ್ಸ್ ಬೇಕಾಗ್ಬೋದು. ಸೊ ಅವಾಗ ನಿಮಗೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, 1600, 1800 ಆ ಥರ. ಬಟ್ ತುಂಬ ವರ್ತ್ ಇದೆ. ನಿಮ್ಗೆ ಆಲ್ಮೋಸ್ಟ್ 1.5-2 ತಿಂಗಳು ಬರುತ್ತೆ. ಡಾಕ್ಟರ್ ಕನ್ಸಲ್ಟೇಷನ್ ಸಿಗುತ್ತೆ, ನಿಮ್ದು ಏನೇ ಇದ್ರೂ ಚಾಟ್ ಇರುತ್ತೆ. ಆ್ಯಂಡ್ ಫೋಟೋ ನೀವು ಅನಾಲಿಸಿಸ್ ತೊಗೋಬೋದು, ಸ್ಕಿನ್ ಮುಂಚೆ ಹೇಗಿತ್ತು ಆ್ಯಂಡ್ ಆಫ್ಟರ್ ಹೇಗಾಗಿದೆ ನನ್ನ ಸ್ಕಿನ್ ಅನ್ನೋದು ನೀವು ನೋಡ್ತಾ ಇರ್ಬೋದು. AI detect ಮಾಡೋದು, ಅದರಿಂದ ನಿಮಗೆ ಒಂದು ಚಿಕ್ಕ ಚಿಕ್ಕದು ಒಂದು ಕಮೋಡೋನ್ಸ್ ಕೂಡ ಅದರಲ್ಲಿ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ನಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಡಾರ್ಕ್ ಸರ್ಕಲ್ಸ್ ಇದೆಯಾ, ಆಮೇಲೆ ಸ್ಕಿನ್ ಪಿಗ್ಮೆಂಟೇಷನ್, ಮಾರ್ಕ್ಸ್, ಆ್ಯಕ್ನಿ ಎಲ್ಲನೂ ಕಂಡುಹಿಡಿಯುತ್ತೆ. ಅದರಿಂದ ಡಾಕ್ಟರ್ಗೆ ಗೊತ್ತಾಗುತ್ತೆ ಯಾವ ಥರ ಪ್ರಾಡಕ್ಟ್ ಕೊಡಬೇಕು, ನಿಮ್ಗೆ ಏನೇನು ಕಂಡೀಷನ್ಸ್ ಇದೆ ಆ್ಯಂಡ್ ಫೇಸಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದು ಪಕ್ಕ ಗೊತ್ತಾಗುತ್ತೆ. ಸೊ ಅದರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನನಗೂ ಕೂಡ ಹಾಗೇನೆ. ಆ್ಯಂಡ್ ತುಂಬ ನೀವು ಯೋಚನೆ ಮಾಡಿಬಿಡಿ, ಅಯ್ಯೋ ನಮ್ಮ ಅಮ್ಮನಿಗೆ ಅದು ಸರಿನೇ ಹೋಗಿಲ್ಲ, ನನಗೂ ಹಂಗೇನೇನೋ ಲೈಫ್ ಲಾಂಗ್ ಸರಿನೇ ಹೋಗಲ್ಲ, ನನ್ನ ಸ್ಕಿನ್ ಹಿಂಗೆ ಇದ್ಬಿಡುತ್ತೆ ಅನ್ಬೇಡಿ. ಇವಾಗ ತುಂಬ ಟೆಕ್ನಾಲಜಿ ಮುಂದೆ ಹೋಗಿದೆ ಆ್ಯಂಡ್ ತುಂಬ ಡಾಕ್ಟರ್ಸ್ಗಳು ಇದ್ದಾರೆ ಆ್ಯಂಡ್ ತುಂಬ ಪ್ರಾಡಕ್ಟ್ಸ್ಗಳಿದೆ ಆ್ಯಂಡ್ ಈ ಥರ ಅಮೇಝಿಂಗಾಗಿ ವರ್ಕ್ ಆಗುತ್ತೆ. ಸೊ ನೀವು ಸುಮ್ಮನೆ ಇದ್ದು ನೆಗ್ಲೆಕ್ಟ್ ಮಾಡೋದಕ್ಕಿಂತ ನಿಮ್ಮ ಸ್ಕಿನ್ನ ನೀವು ಕೇರ್ ಮಾಡ್ಕೊಳ್ಳಿ. ಯಾಕಂದರೆ ಹುಡುಗಿರಿಗೆ ಅದೊಂದು ಕಾನ್ಫಿಡೆನ್ಸ್ ಇದ್ದಂಗೆ. ಆ್ಯಂಡ್ ನಮ್ಗೆ ಇವಾಗ 30 ಏಜ್ ಆದಮೇಲೂ ನಮಗಿನ್ನೂ ಚೆನ್ನಾಗಿ ಕಾಣಿಸ್ಬೇಕಪ್ಪ, ಸ್ಕಿನ್ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದೊಂಥರ ಮುಖ ತುಂಬ ಒಳ್ಳೆ ಇದ್ದರೆ ನಾವು ಎಷ್ಟೇ ಡ್ರೆಸ್ ಆದರೂ ಆ ಕಾನ್ಫಿಡೆನ್ಸ್ ಇರಲ್ಲ. ಆಚೆ ಹೋದಾಗ ಏನೋ ಒಂಥರ ಅನಿಸ್ತಾ ಇರುತ್ತೆ, ಅಯ್ಯೋ ಅವ್ರು ನನ್ನ ಮುಖನೇ ನೋಡ್ತಾ ಇದ್ದಾರಾ, ಅವ್ರು ನನ್ನ ಪಿಂಪಲ್ಸೇ ನೋಡ್ತಾ ಇದ್ದಾರಾ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಸೊ ನೀವು ಆರಾಮಾಗಿ ಒಂದು ಸತಿ ಕನ್ಸಲ್ಟೇಷನ್ ತೊಗೊಳ್ಳಿ, ನಿಮಗೆ ಖಂಡಿತ ವರ್ಕ್ ಆಗುತ್ತೆ. ನನಗಂತೂ ವರ್ಕ್ ಆಗಿದೆ. ನೀವು ಪ್ರತಿ ಸತಿ ನಾನು ವೀಡಿಯೋಸ್ ಹಾಕಿದಾಗೂ ನೀವು ನೋಡ್ಬೋದು, ತುಂಬ ಜನ ಅವ್ರಿಗೂ ವರ್ಕ್ ಆಗಿರೋದನ್ನ ಹೇಳ್ತಾ ಇರ್ತಾರೆ ಕಮೆಂಟ್ ಸೆಕ್ಷನಲ್ಲಿ, ಹೌದು ಸ್ವಾತಿ ನನಗೂ ವರ್ಕ್ ಆಗಿದೆ ಅಂತ. ಸೊ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಎರಡೂ ಕಡೆ ನಾನು ಲಿಂಕ್ನ ಕೊಟ್ಟಿರ್ತೀನಿ, ಕೂಪನ್ ಕೋಡ್ ಕೂಡ ಇರುತ್ತೆ, ಯೂಸ್ ಮಾಡಿ ನೀವು ಪ್ರಾಡಕ್ಟ್ಸ್ನ ತರಿಸ್ಕೊಂಡು ರೆಗ್ಯುಲರಾಗಿ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಎಲ್ಲ ಮೆಸ್ಸಿಯಾಗಿದೆ ಮನೆ, ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬರ್ಬೇಕು. ಹಬ್ಬ ಮಾಡೋ ಜೋಶಲ್ಲ ಅಂದರೆ ಹಬ್ಬ ಆದ್ಮೇಲೆ ಕ್ಲೀನಿಂಗ್ ಇರುತ್ತಲ್ಲ, ಅದೊಂದು ಜೋಶು. ನಾನು ಲಕ್ಷ್ಮಿ ಏನು ಕೂರಿಸಿಲ್ಲ, ಬಟ್ ಆದ್ರೂ ಇರುತ್ತಲ್ಲ ವೀರುದು. ಅಲ್ಲಿ ನೋಡಿ ಸೀರೆ ಹಂಗೆ ಇಟ್ಟಿದ್ದೀನಿ, ಅದನ್ನ ವಾಶ್ಗೆ ಹಾಕಬೇಕು. ಆ್ಯಂಡ್ ಇಲ್ಲೆಲ್ಲ ತೋರಿಸ್ತೀನಿ ರೀ ಬಳೆ, ನಾನು ಬಳೆ ಬಿಚ್ಚಿದ್ನಲ್ಲ ಅದನ್ನ ಹಂಗೆ ಇಟ್ಟಿದ್ದೀನಿ, ಅದೆಲ್ಲ ಒಂದು ಕಡೆಯಿಂದ ಎತ್ತಿಕ್ಬೇಕು. ಇದೆಲ್ಲ ನನ್ನ ಸ್ಯಾರಿ ಪಿನ್ ಬಾಕ್ಸು ಅದೆಲ್ಲ ಇಲ್ಲೇ ಇದೆ, ಎತ್ತಿಡ್ಬೇಕು. ಇವ್ ನೋಡ್ರಿ ಅಂತವನೇ, ಅವನನ್ನು ಸುಧಾರಿಸ್ಬೇಕು, ಅವನು ಮಲ್ಕೋಬೇಕು, ಮಧ್ಯಾಹ್ನ ಆಗಿದೆ. ಆ್ಯಂಡ್ ವೆದರ್ ಹೆಂಗಿದೆ ಅಂದರೆ ಒಂಥರ ಮಳೆ ಮಳೆ ಬರಂಗಿದೆ. ನಿನ್ನೆ ಎಲ್ಲ ಇಡೀ ದಿನ ಮಳೆ ಹುಯ್ದಿದೆ. ಸೊ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬರ್ತೀನಿ. ಅಲ್ಲಿ ನೋಡಿ ಎಲ್ಲ ಫುಲ್, ಇನ್ನು ಹಾಲು ಅಡುಗೆ ಮನೆ ಎಲ್ಲ ನೋಡೇಬೇಡಿ. ಆ್ಯಂಡ್ ಬನ್ನಿ Raksha Bandhanದು ವ್ಲಾಗ್ ಕಂಟಿನ್ಯೂ ಮಾಡೋಣ. ಇದು ಇದಿದೆ ಮನೆದೆಲ್ಲ, ಬಟ್ ಅದೊಂಥರ ಸ್ಪೆಷಲ್. ನಾನು ಯಾರ್ಯಾರಿಗೆ ರಾಖಿ ಕಟ್ಟಿದೆ ಆ್ಯಂಡ್ ಏನೇನು ಗಿಫ್ಟ್ ಸಿಕ್ತು ಅನ್ನೋದೆಲ್ಲ ನಾನು ನಿಮಗೆ ತೋರಿಸ್ತೀನಿ ವ್ಲಾಗಲ್ಲಿ ನೋಡಿ. ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನನಗೂ ಕೂಡ ಖುಷಿ ಆಗುತ್ತೆ. ಆ್ಯಂಡ್ ಏನು ಅನ್ನಿಸ್ತು ಅಂತ ಏನಾದರೂ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ನಾನು ಇಯರಿಂಗ್ಸ್ ಚೇಂಜ್ ಮಾಡಿದ್ದೀನಿ, ಯಾವಾಗಲೂ ರಿಂಗ್ ಆಗ್ತಾಯಿದ್ದೆ, ನನಗೇನೋ ಒಂಥರ ಡಿಫ್ರೆನ್ಸ್ ಅನ್ನಿಸ್ತಾ ಇದೆ. ಈಗ ಒಂದು ಚಿಕ್ಕದು ಒಂದು ಸ್ಟಡ್ ಹಾಕಿದ್ದೀನಿ ಆ್ಯಂಡ್ ಇದು ಒಂದು ಸ್ಟಡ್ ಹಾಕಿದ್ದೀನಿ. ಇದು ನನ್ನ ಫೇವ್ರೇಟ್, ಇದು ಒಂಥರ ಸಖತ್ತಾಗಿದೆ. ನಿಮಗೆ ಕ್ಯಾಮ್ರಾದಲ್ಲೂ ಅಷ್ಟು ಗೊತ್ತಾಗ್ತಾ ಇದೆಯಾ? ಮೇ ಬಿ ಗೊತ್ತಾಗ್ತಾ ಇರ್ಬೋದು.
ಇದು ಈ ಥರ ಸೈಡಿಂದ ನೋಡಿದಾಗ ಚೆನ್ನಾಗಿ ಅನಿಸುತ್ತೆ. ಬಟ್ ಇಲ್ಲಿ ನಾನು ವಾಲೇನೇ ಹಾಕಿಲ್ವೇನೋ ಅಂತ ಥರ ಅನಿಸ್ತಾ ಇದೆ. ಯಾವಾಗಲೂ ರಿಂಗ್ ಹಾಕಿ ಹಾಕಿ ಮೇ ಬಿ ಒಂದು ಸ್ವಲ್ಪ ದಿನಕ್ಕೆ ಸರಿ ಹೋಗ್ಬೋದು. ಒಂದು ರಿಂಗ್ ನೋಡಿ ಕೂಡ ಎತ್ತಿಟ್ಟಿದ್ದೀನಿ, ಹೋಗಿ ಇಸ್ಕೊಂಬರ್ಬೇಕು ತೊಗೊಂಡು. ಇವಾಗ ಗೋಲ್ಡ್ ತೊಗೊಂಬರೋಕ್ಕೆ ಒಂಥರ ಭಯ ಆಗುತ್ತೆ. ಈ ಒಂದು ನೀವು ಒಂದು 2.5 ಇಲ್ಲ 3 ಗ್ರಾಮ್ಸ್ ತೊಗೋತೀನಿ ಅಂದರೂ 30-40 ಸಾವಿರ ದುಡ್ಡು ಬೇಕು ಮೇಕಿಂಗ್ ಚಾರ್ಜ್ ಎಲ್ಲ ಹೋಗಿ. ಸೊ ಅದಕ್ಕೆ ಒಂಥರ ಭಯ, ಅಯ್ಯೋ ಒಂದು ಚಿಕ್ಕ ಓಲೆಗೆ 35-40 ಸಾವಿರ ಆಗುತ್ತಲ್ಲಪ್ಪ ಅಂತ ಅನಿಸುತ್ತೆ. ಬಟ್ ಅದು ಸಖತ್ತಾಗಿತ್ತು ಒಂಥರ ನೋಡೋಕ್ಕೆ. ನೋಡೋಣ, ತಂದ್ಬಿಡ್ತೀನಿ. ಹಂಗೇನು ಗೊತ್ತಾ, ಹಂಗೆ ನೋಡಿ ಇಟ್ಟಿದ್ರೆ ತೊಗೊಂಬಂದ್ಬಿಡ್ಬೇಕು. ತೊಗೊಂಬರೋರ್ಗು ಒಂಥರ ಅದು ತೊಗೊಬಿಡೋಣ ತೊಗೊಬಿಡೋಣ, ಆಮೇಲೆ ತೊಗೊಳ್ಳಿಲ್ಲ ಅಂದರೆ ಒಂಥರ ಅಯ್ಯೋ ತೊಗೊಂಡಿದ್ರೆ ಚೆನ್ನಾಗಿರತ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೆ ಹೋಗೊಂದು ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ ಹೇಳಿ ಬನ್ನಿ.
ನಿನ್ನೆ ಹಿಂಗ್ ಇಟ್ಕೊಂಡು ಅವನು ಮಲಗಿರೋದು ತೆಗಿತವ್ರೆ, ಸ್ಟಾರ್ಟೇ ಮಾಡಿಲ್ಲ ಅಂತ ಲಾಸ್ಟಿಗೆ.
ನಾ ಪ್ಲೇ ಮಾಡ್ಬಿಟ್ಟು ಕೊಟ್ಟಿಲ್ಲ ನೀನು.
ಅದು ಮಮ್ಮ ಕೊಟ್ಟ ಇಸ್ಕೋ.
ಇವಳು ಬೊಗಳುತ್ತಾ ಇಲ್ಲ ಬೆಳಗ್ಗೆನೆ.
ಹ್ಞೂ.
ನಾನು ಯಾರು ನೀನು ಬಂದರೆ ಇಷ್ಟು ಜೋರಾಗೆಲ್ಲ ಬೊಗಳಲ್ಲ, ನಾವು ಅಪ್ಪ ಬರ್ತಾ ಅಂತ ನಾನು.
ಸ್ವೀಟ್ ಸ್ವೀಟ್ ತಿನ್ಬೇಡ, ಸ್ಟಾಪ್.
ಸಾಕು ಇರು, ಸ್ವಲ್ಪ ಸಾಕು. ಬೆಳ್ಳುಳ್ಳಿ ಯಾಕೆ ಅಷ್ಟೊಂದು ತಿಂತಾ ಇದೆಯಾ? ಬೌಲ್ ತಗೊಂಬೋಗು.
ಕೆಲಸ ಚೆನ್ನಾಗಿ ಮಾಡ್ತಾನಲ್ಲ.
ಬಟ್ಟೆ ನಾನೇ ಮಡಿಸ್ತೀನಿ ಅಂತ ಇದ್ದೆ ಈಗ ಎದ್ದಿದ ತಕ್ಷಣ.
ಏನಿದು ಗಣೇಶ? ಓಕೆ, ಗಣೇಶ ತಾನೇ ಅದು? ಹ್ಮ್, ಅದೇ ಈ ಥರ ಎಲ್ಲ ರಾಖಿಗಳು ಬಂದಿದೆ.
ಏನೇನೋ ಬಂದವೆ ಈಗಿಲ್ಲ ಈ. ಆಮೇಲೆ
ಲಾಸ್ಟ್ ಇಯರ್ ನೀವು ಕಟ್ಟಿದ್ದು ಇದಿಲ್ಲ ಇದೆ ನಂಗೆ.
ಆಮೇಲೆ ಏನೋ ಇನ್ನೊಂದು ರುದ್ರಾಕ್ಷಿ ಥರದ್ದೆಲ್ಲ ಬಂದಿದೆ. ಆಮೇಲೆ ರುದ್ರಾಕ್ಷಿ ಹಾಕೋಬಾರ್ದಂತೆ.
ಯಾಕೆ?
ಏನೋ ಅವತ್ತು ಯಾರೋ ಹೇಳಿದ್ರಲ್ವ ಅಭಿ.
ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ.
ಅದು ಹಾಕೊಂಡ್ರೆ ಅದನ್ನೇನೋ ಪಾಲಿಸ್ಬೇಕಂತೆ.
ನೀನು ಇದು ಹಾಕೊಂಡ್ರೆ ಅಷ್ಟೇ ಅದು. ನಿನ್ನೆ ಕಳಿಸಿದೆ ನೋಡ್ದೆ ರೀಲು?
ಇಲ್ಲ, ನೋಡ್ಲಿಲ್ಲ. ಇವ್ ಮಲಗಿದ್ದೆ, ಎದ್ದೆ ಸ್ನಾನ ಮಾಡಿ.
ಕರಂಗಣಿ ಮಾಲ ಹಾಕೊಂಡ್ರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ ಅದು ಹಾಕೊಂಡು.
ಚಿಕನ್ ಮಟನ್
ಅದಕ್ಕೂ ಅದಕ್ಕೆ ಬಿಚ್ಚಿಡ್ತೀನಿ, ನನಗೆ ನೆನಪಾಗ್ತಾ ಇದೆ.
ಕಟ್ಟಿಂಗ್ ಶಾಪ್ಗೆ ಹೋಗಂಗಿಲ್ಲ.
ನಾನ್ ವೆಜ್ ತಿನ್ನಂಗಿದ್ರೆ ಬಿಚ್ಚಿಟ್ಬಿಡ್ತೀನಿ. ತಿಂದಾದ್ಮೇಲೆ ಎಲ್ಲ ಕೈಯೆಲ್ಲ ತೊಳೆದಾದ್ಮೇಲೆ ಒಂದಷ್ಟು ಬೇಡ.
ಹಂಗಲ್ಲ, ನೈಟಲ್ಲಿ ಬಿಚ್ಚಿಕ್ಬಿಡು, ಬೆಳಗ್ಗೆ ಹೊತ್ತು ಹಾಕೋ. ಅರ್ಥ ಆಯ್ತು ಅನ್ಕೊಂತೀನಿ.
ತಿನ್ಸು ಅಭಿ, ಫುಲ್ ತಿನ್ಸು, full ತಿನ್ಸು.
Thank you.
ಹೋಗಿದ್ದೇನೆ ಜಿಮ್ಗೆ?
ಹೋಗ್ಬೇಕು ಸಂಜೆ.
ಸಂಜೆ ಹೋದರೆ ವರ್ಕೌಟ್ ಆಗಲ್ಲ.
ಇರಾಕ ಖಾಲಿ ಬಿಡು.
ಅಯ್ಯೋ, ಅದೆಲ್ಲ ಏನ್ ಬೇಡ ಬಿಡು.
ಇಲ್ಲ, ಇರ್ಬೇಕು.
ಒಳ್ಳೇದಾಗ್ಲಿ ಅಂತ ಹಾರೈಸಿದ್ಲಲ್ಲ, ಸಾಕು ಬಿಡು.
ಹ್ಮ್ ಹ್ಮ್ ಒಳ್ಳೇದಾಯ್ತು. ಈಗ ಮಾಡಿರ್ಬೋಣ, ಗಿಫ್ಟ್ ಏನ್ ಬೇಕು?
ಅಕ್ಕಿ ಹಂಗೆಲ್ಲ ಕೇಳಂಗಿಲ್ಲ, ಸರ್ಪ್ರೈಸ್ ಆಗಿ ಕೊಡ್ಬೇಕು.
ಸರ್ಪ್ರೈಸ್ ಏನೇ ಹೇಳಿದ್ರು ಎಲ್ಲ ಇರ್ತವೆ. ಈಗ ನಾನು ಏನ್ ಪ್ಲಾನ್ ಮಾಡಿದ್ರು ಎಲ್ಲ ಇದಾವೆ.
ಹಂಗಲ್ಲಪ್ಪ, ಕಾಮನ್ ಆಗಿ ಹುಡುಗಿರ್ಗೆ ಏನ್ ಇಷ್ಟ, ಹೆಣ್ಮಕ್ಳಿಗೆ ಅಕ್ಕ ಅನ್ನೋಳ್ಗೆ ಏನ್ ಇಷ್ಟ ಆಗುತ್ತೆ ಅನ್ನೋದು ಅದು ಡಿಪೆಂಡ್ ಆಗುತ್ತೆ.
ಹಾ ಹಾ ಹಾ.
ಎಲ್ಲ ಕಿತ್ತಾಕ್ಬಿಡ್ತೀವಿ, ಬೇಡ ಬಿಡು. ಏನು ಎಲ್ಲ ನುಸ್ತೀಯ? ಏ ಜಿಲಿಮ್ ಸಿಂಗಾಗೋದೆ.
ಏನಾ ಜೋ ಜುಜು ಜೋ ಏನು ಮಾಡ್ತೈತಪ್ಪ?
ಮತ್ತೆ
ಮಲ್ಕೊಂಡಿತ್ತಾ?
ಮತ್ತೆ
ಏನು ಮೊಟ್ಟೆ ಇಕ್ಕೈತೆ? ಏನು ಕೊಡಿಸ್ತಾ ನಿಂಗೆ ಮಾಮ?
ಚಿನ್ನ.
ಏಯ್, ಬಾರ ನೀನು. ನೋಡಪ್ಪ ಅಲ್ಲ, ಊಟ ತಿನ್ನೂ ಇಲ್ಲ, ಬಾರಿಸ್ಬಿಡ್ತೀನಿ ಅಂತ.
ನಿನಗೆ ಬಾರಿಸ್ತಾನ ಅವನು, ಕಚ್ತಾನ ಮನೆ.
ಎಲ್ಲೋದ ಮಾಮ? ಇದೇನಿದು? ಏನ್ ಟಾಯ್ಸು? ಅದ್ರ ಹೆಸ್ರೇನು?
ಹೆಸರೇನು?
ಜರಿ. ಬಾಯಿ ತೆಗ್ದ್ಬಿಟ್ಟೈತೆ.
ಬಾಯಿ ತೆಗೆದ್ಬಿಟ್ಟದೆ. ಹ್ಮ್ ಹ್ಮ್ ಮಾಮ ಹೇಳ್ತಾವ ಹೇಳ್ತಾವ. ಬಾಮ್ಮ ಇಲ್ಲಿ, ಬಾರಲ್ಲಿ.
ಅಯ್ಯೋ ತಡಿಯೇ.
ಗೊಂಬೆ.
ಗೊಂಬೆಗೂ ಕೊಡು ಮಗ್ನೆ.
ಅಲ್ಲಿ ಕುತ್ಕೊ.
ಇಬ್ರು ಆಡೋಗ್ರಿ.
ಕುತ್ಕೊಂಡ್ಬಂದು ಆಡ್ಬಾರ ಇಲ್ಲಿ.
ಹೋಗ್ ನೀನು ಗೊಂಬೆ ಆಡೋಗು.
ಎಲ್ಲ ತೋರ್ಸು.
ಇಲ್ಲಿ ಕುತ್ಕೊಬಂದು ಆಡು.
ನನ್ನ ಫೇಸ್ ಕಾಣಿಸ್ತೈತೆ ಅಂತ ಗೊತ್ತಿಲ್ಲ.
ನಾನು ಕಾಣಿಸಂಗೆ ತೆಗಿತಾ ಇದ್ದೀನಿ.
ಬಾಕ್ಸ್ ಎಲ್ಲ.
ತಿನ್ನಿ ಇವಾಗ. ತಿನ್ಬಿಟ್ರೆ ತಿನ್ಲಿಲ್ಲ ಅಂದ್ರೆ ಬಿಡಲ್ಲ ಮನೆಗೆ.
ಹ್ಞೂ, ಇಕ್ಸ್ಕೊ ನೀನು.
ಬಾ.
ಕುಂಕುಮ ಅಂತೆ, ಹೋಗಿ ಇಕ್ಸ್ಕೊ.
ರತ್ನ, ಕುಂಕುಮ ರತ್ನ.
ಅಲ್ಲಿ ಮನೇಲೆಲ್ಲ ಇಟ್ಟು ಇಟ್ಟು.
ಓಡ್ ಬಾ, ಓಡ್ ಬಾ.
ತಗೋ ಬಾಯ್.
ಜೀರ್ಬಿಟ್ಟೆ.
ಹೌದಾ? ಉಗ್ರು ಬೇರೆ ಇಲ್ವಾ? ಏನಾಗೈತೆ ಕೈ ಬೆರಳದು ಕಪ್ಪಗೆ?
ಬಾತ್ರೂಮ್ ಡೋರ್ ಹಚ್ಕೊಬಿಟ್ಟೆ, ಪ್ರಾಣ ಹೋಯ್ತು ಗೊತ್ತಾ, ಬಡ್ಕೋಬಿಟ್ಟೆ.
ಯಾವಾಗಾಗಿದ್ದು?
ಆಯ್ತು, ಆಗ್ಲೇ ಎಷ್ಟೊಂದು.
ನೀಲ್ಗಟ್ಟಿ ಹಂಗಾಗಿರೋದು.
ಉಗುರೇ ಹಂಗಾಗ್ಬಿಟ್ಟೈತೆ. ಆಗ್ಲೇ ಯಾರ್ಯಾರ ಹತ್ರನೂ ಕರ್ಸ್ಕೊಂಡ್ ಬಂದ್ಬಿಟ್ಟೈತಿ ಅಣ್ಣ.
ನೈಟು.
ಹೇಳಲ್ಲ ಹೋಗು.
ಹೇಳ್ದಲ್ಲ ನೈಟು. ನಿನ್ ಕೂದಲೆತ್ತು ಕಾಣಿಸ್ತಾ ಇಲ್ಲ, ನಿನ್ ಫೇಸ್ ಕೂದಲೇ ಕಾಣಿಸ್ತೈತೆ.
ಈಗ ಬೇಡ ಅಂತಲ್ಲ. ಓಹೋ, ನೋಡಿ ಹಿಂಗೆ ನೋಡು.
ನೈಟ್ ಒಂದು ಹೇಳಿ ನಾನು. ಇದು ಅವಳು ಇದು ಕಟ್ತೀಯ ಏನೋ ಕಂಕಣ ಏನೋ.
ಅವಳಿಗೂ ಕೊಡು, ಅವಳಿಗೊಂದು ಕೊಡು, ಗೊಂಬೆಗೊಂದು ಕೊಡು. ಕೊಡು ನೋಡಿ, ಈಸ್ಕೊಡು, ಕೊಡ್ತಾನೆ ಈಸ್ಕೊ. ಹ್ಞೂ, ಆಟ ಆಡು. ನೀನು ಮಡ್ಗು. ಹಾಂ, ಅದು ನೀನು ಮಡಗು. ಹಾಂ, ಅಲ್ಲಲ್ಲ ಅಲ್ಲಲ್ಲ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. ಹ್ಞೂ ಹ್ಞೂ
ಯಾಕೆ?
ಗೊಂಬೆ ಕೊಡು, ಗೊಂಬೆ ಕೊಡು.
ಇಷ್ಟೇ ಸ್ವೀಟು. ಹ್ಞೂ, ಸ್ವಲ್ಪ ಕೊಡು, ನಾನು ಸುಮ್ಮನೆ.
ಇದು
ಹಾಂ, ನೋಡ್ದಾ ಗೊಂಬೆ ಮಡಗದು ನೋಡು, ನೀನು ಮಡಗು.
ಓ, ಏ ಅಷ್ಟೊಂದ ಯಪ್ಪ.
ಆಯ್ತು ತಿನ್ನೋಣ. ಆಯ್ತು, ಒಂದು ಪೀಸ್ ಕೊಡ್ತೀನಿ ಬಿಡು.
ಅದಲ್ಲಪ್ಪ, ಇದು ಬೇರೆ ಮಡಗು.
ಒಂದು ನಿಮಿಷ ಇರು, ನಾನು ಕೊಟ್ಟಷ್ಟು ತಿನ್ಬೇಕು.
ಇಷ್ಟೇ ಅಲ್ಲ, ಇಷ್ಟೇ ಸಾಕು ಅರ್ಧ.
ಒಂದು ಪೀಸ್
ಗೊಂಬೆಗೊಂದು ಕೊಡು, ಅವಳಿಗೊಂದು ಕೊಡು. ಇದು ತಗೊಳ್ಳೆ ನೀನು.
ಎಲ್ಲ ಹಿಂಗೆ ಇದಾಗ್ಬಿಟ್ಟಿದೆ.
ಇಲ್ಲ, ಸಾಕು.
ಹ್ಞೂ, ಹೋಗಿ ಆಡ್ಕೊಳ್ಳಿ.
ಹ್ಞೂ,
ಅದೆಲ್ಲ ಆಡ್ಕೊಂಡು ವಿಡಿಯೋ ಆಡ್ಕೊಳ್ಳಿ ಗೊಂಬೆ.
ಹ್ಯಾಪಿ Raksha Bandhan.
Thank you.
ಶ್ರೀರಕ್ಷೆ ಕಾಪಾಡಬೇಕು ವರ್ಷ ವರ್ಷ.
ಎಲ್ಲ.
ಹ್ಞೂ, ಕಾಪಾಡ ಕಾಪಾಡ.
ಗೋಪ್ಯ ದಾರ ಹಂಗೆ ಎತ್ತಿಟ್ಟಿರುತ್ತೆ ಎಲ್ಲಾರ ಹತ್ರ ಇಸ್ ಕಟ್ಸ್ಕೊಂಡಿರೋದು.
ಅವಳು ಅದು ಬೇಡವಂತೆ.
ಈ ಕಾಲೆಲ್ಲ ಬಂಗೈತಿ.
ಅಯ್ಯೋ ಅಯ್ಯಪ್ಪ ಅಯ್ಯಪ್ಪ.
ಏ ಇಲ್ಲ, ಆಶೀರ್ವಾದ ಮಾಡೋಣ. ಪರವಾಗಿಲ್ಲ. ಅಯ್ಯೋ, ಹಂಗೆ ಮಾಡು, ಪರವಾಗಿಲ್ಲ ಮಾಡು, ಒಳ್ಳೇದಾಗ್ಲಿ ಅಂತ ಮಾಡು.
ಹ್ಞೂ, ಅಯ್ಯೋ, ಹಂಗೆ ಹಾಕ್ತೀನಿ ಬಿಡು. ಹ್ಞೂ, ಸಾಕು ಸಾಕು.
ಹ್ಞೂ
ಹೌದು.
ಅಯ್ಯೋ.
ಹ್ಞೂ ಅವನು ನನಗೆ ಕೊಡೋಕೆ ಬಂದಿದ್ದ ಬೆಳಿಗ್ಗೆ.
ಹಾ,
ನಾನು ತಿನ್ಸ್ತೀನಿ. ಆಯ್ತು, ಬೌಲ್ಗೆ ಹಾಕೊಡ್ಲಾ?
ತಿನ್ನೋ ಸ್ವೀಟು.
ಬೌಲ್ಗೆ ಹಾಕೊಡ್ಲಾ?
ಹ್ಮ್.
ಬೌಲ್ಗೆ. ಇವನು ತೋರಿಸ್ತಾ ಇದ್ದ, ಗೊಂಬೆ ನಿನ್ನೆ ಹಿಂಗೆ ಹಿಂಗೆ ಮಾಡ್ತಾ ಇದ್ಲು ಅಂತ ಅವ್ರಿಗೆ ಬಂದು ಹೇಳ್ತಾ ಇದ್ದ, ಕೇಳು.
ನಿದ್ದೆ ಕಣ್ಣೋಳ ಅದಕ್ಕೆ.
ಹೆಂಗ್ ಡ್ಯಾನ್ಸ್ ಆಡ್ತಾ ಇದ್ದಪ್ಪ?
ಅದು ಡ್ರೆಸ್ ಹಾಕೊಂಡಿದ್ದಾಳೆ, ಹಿಂಗೆ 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 ಮಾಡ್ತಾವಳೆ ಅಂತ ಬಂದು.
ಅದು ಒಂದೇ ಸರಿ ಹಾಕೋದು. ಇದಾಕ್ಬೇಕು. ಅದಲ್ಲ ಅದಲ್ಲ, ಇದು ಇದು
ಅವ್ನಿಗೇನೋ ಸಿಕ್ತಂಗೆ ಆಗ್ಬಿಟ್ಟದೆ. 2 ದಿನ ಅಷ್ಟೇ ಅದು. ಆಮೇಲೆ ಎಲ್ಲೆಲ್ಲಿ ಹೋಯ್ತದೋ ಗೊತ್ತಿಲ್ಲ.
ಅಷ್ಟೇ ಅಷ್ಟೇ, ಇಷ್ಟೇ.
ಅಲ್ಲ, ಮೊದಲು ಚಿಕ್ಕ ಬಾಕ್ಸ್ ಬಂತು, ದೊಡ್ಡ ಬಾಸ್ಕೆಟ್ ಬಂತು,
ಸ್ವಾತಿ ದಿನ ತರಿಸ್ತಾ ಇರ್ಬೇಕು ಅಲ್ಲ,
ಆಮೇಲೆ ಇಷ್ಟೆಲ್ಲ
ಇವಾಗ ದೊಡ್ಡ ಟ್ರೇ, ನೆಕ್ಸ್ಟ್ ಇನ್ನೊಂದು ದೊಡ್ಡ ಇದೇ ಬರುತ್ತೆ.
ರೂಮೇ ಇಡ್ಬೇಕು ಒಂದು.
ಒಂದು ಡ್ರಮ್ ತಂದು ಕೊಡ್ಬೇಕು.
ಅದು ಒಂದು ಸಾರಿ ಒಂದೇ ಹಾಕೋದು. ಇದು ಡಿ ಹಾಕ್ಬೇಕು, ಇಲ್ಲಿ ಇಲ್ಲಿ ಡಿ ಹಾಕ್ಬೇಕು,
ನೆಕ್ಸ್ಟ್ ಅಮ್ಮ ಕೊಡ್ತಾರೆ ಆಫರ್ ಚೀಲ,
ದೊಡ್ಡದು
ಅರ್ಥ ಆಯ್ತಾ?
ಎಷ್ಟಂತ ಇಡಕ್ಕಾಗುತ್ತೆ ಅದ್ರಲ್ಲಿ?
100 ಕೆಜಿ ಚೀಲ,
ಒಂದೊಂದಿದು ಎರಡೆರಡು ಕೊಟ್ಟಿದ್ದಾರೆ.
ವೆಯ್ಟ್.
ಹಾ, ಬರೀ ಫುಲ್ ಅಷ್ಟೇ.
ABCD ಅಷ್ಟೇ.
ಹಾ
ಟ್ರಯಾಂಗಲು, ಸ್ಟಾರು ಮತ್ತು ಸ್ಕ್ವಯರು ಇಷ್ಟು ಕೊಟ್ಟವ್ರಷ್ಟೇ.
ಹಾ. ಹ್ಮ್.
ಮೊದಲಿಂದ ಹಾಕು, ಮೊದಲಿಂದ ಹಾಕು.
ಒಂದು ಪೂರ್ತಿ ಒಂದೇ ಇಕ್ಕೊಬಿಡ್ಬೇಕು.
ಯಾಕೆ?
ಹಾಂ, ಹಿಂಗೆ. ಹ್ಞೂ, ಹಿಂಗೆ.
ಉಲ್ಟಾ ಮಗ್ನೆ, ಉಲ್ಟಾ.
ಅತ್ತೆ ಕೊಡ್ಲಾ ನಿಮ್ಗೊಂಚೂರು ಕಾಫಿ?
2.5 ಲಕ್ಷ ರೂಪಾಯಿ ಪ್ಲಾಸ್ಟಿಕ್, 2.5 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ.
ಇಲ್ಲ, ಕೊಡು,
ಮಾರಿದ್ರೆ ಅವ್ನಿಗೆ 500,000 ಕೊಡ್ತಾನೆ.
ಅವ್ರು ಕೊಡು ಮತ್ತೆ.
ನಂಗ್ ಬೇಡ.
ಇದು ಅದ್ರಲ್ಲಿ ಆಗುತ್ತಲ್ಲ, ಅದೇ ಇವಾಗ
500 ರೂಪಾಯಿ ಬರಲ್ಲ ಸುಮ್ಮನೆ.
ನಂಗೆ ಬೇಡ ಸತ್ಯ, ನಂಗೆ ಬೇಡಪ್ಪ, ಕಲ್ಸ್ಬೇಡ.
ಯಾಕೆ?
ಇವಾಗ ಅಲ್ಲಿ ಕುಡ್ಕೊಂಡ್ ಬಂದ್ವಿ ಮಂಜೊತೆ ಮನೆ. ಇಲ್ಲ, ಮಂಜೊತೆ ಮನೆಗೆ ಕುಡ್ಕೊಂಡ್ ಬಂದ್ವಿ, ಬೇಡ.
ಒಂಚೂರು.
ಅಣ್ಣಂಗೆ ಕೇಳು, ಕುಡಿಬೋದು.
ನೀರು ಹೋಗುತ್ತೆ, ಬಿದ್ದೈತೆ.
ಆಮೇಲೆ
ಹೇಳ್ಕೊಡೋದು ಬೇಡ.
ನಂಗೆ ಬೇಡ, ನೀನ್ ಕೊಡು.
ಏ, ನನಗೆ ಬೇಡ.
ತಲೆನೋವು ಅಂದ್ರಲ್ಲ, ಕುಡಿಯೋಣ.
ನಾನು ಕುಡ್ದಾಯ್ತು.
ಹಾಕ್ಬಿಟ್ಟಲ್ಲೋ.
ಅರ್ಧ ಕುಡಿ.
ಏ, ಎಲ್ಲ ಒಂದಕ್ಕೆ ಹಾಕ್ತಾ ಇದ್ದೀನಿ.
ತಲೆನೋವು.
ಅವಳು ಕುಡಿಯಲ್ಲ ಅಂತ ಅವ್ರು ಮನೇಲಿ ಕುಡಿದ್ಬಿಟ್ಟೆ.
ನಂಗ್ ಬೇಡ. ಅಲ್ಲಿ ಅತ್ತೆ ಮನೆ.
ಏ.
ಯಾವ್ದು ಯಾವ್ದಕ್ಕೆ ಹಾಕ್ಬೇಕು?
ಅಲ್ಲಿ ನೋಡಿ, ಎಲ್ಲ ಒಂದಕ್ಕೆ ಹಾಕ್ತಿಯಲ್ಲ?
ಇಲ್ಲಿ ಇಲ್ಲಿ ಹಿಂಗ್ ಹಾಕ್ಬೇಕು ನೋಡಿಲ್ಲಿ, ಈ ತರ.
ಇಲ್ಲಿ ಇಡಿ ನಾನು. ಅದೇ ಕೊಡಪ್ಪ, ಏನಕ್ಕೆ ಇಷ್ಟಿಷ್ಟು?
ಗೊಂಬೆ.
ಎತ್ಕೋ ಗೊಂಬೆ.
ಹಂಗ್ ಬೇಡ.
ಚೆನ್ನಾಯ್ತಾ?
ತಿಂತಾನ.
ಚೆನ್ನಾಯ್ತಾ ವೀರು?
ಏಯ್.
ಏಯ್, ಸುಮ್ನೆ ಇರ, ಇರಿಟೇಟ್ ಆಗ್ತೈತೆ.
ಇಲ್ಲ.
ನೀನ್ ಯಾಕಕ್ಕ ಹಿಂಗಿದ್ಯಾ?
ಇವಾಗ ಮತ್ತೆ.
ಆ ಟೀ ಶರ್ಟ್ ನಾನು ಹೇಳ್ದೆ ತಗೋಬೇಡ ಆಕಾಶ್, ಬಾನೆ ವರ್ಷ ಬಟ್ಟೆ ಇದ್ದಂಗೆ ಐತೆ ಅಂದ್ರೆ ಕೇಳಲಿಲ್ಲ. ಅದ್ಕೋಗ 500 600 ಇಕ್ಕೈತ್ ಕಣೆ ಅಕ್ಕ.
ಚೆನ್ನಾಗಿ ಸುಮ್ಮನೆ ಸಾಫ್ಟಾಗಿ.
ನೋಡಕ್ ಚೆನ್ನಾಗಿಲ್ಲ. ಪ್ಯಾಂಟ್ ಓಕೆ, ಟೀ ಶರ್ಟ್ ಚೆನ್ನಾಗಿಲ್ಲ ಅಲ್ವೇಣ?
ಚೆನ್ನಾಗಿ ಸುಮ್ಮನೆ.
ನಂಗೂ ನಮ್ಮ ಅಣ್ಣಂಗೂ ಇಷ್ಟ ಆಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಲೇ ಅರ್ಥ.
ಏನಂದೆ ನೀನು? ಚೆನ್ನಾಗಿಲ್ಲ ಅಂದ?
ಅಕ್ಕ ಹ್ಞೂ ಅಂತಕ್ಕ.
ಚೆನ್ನಾಗಿಲ್ಲ ಅಂತಾನೆ ಹೇಳಿ.
ಅಲ್ಲಿ ಕೇಳಿ.
ಜಾಮೂನು.
ಜಿಮ್ಗೆ ಹೋಗಿದ್ದೇನಾ?
ಬೇಗ ಹೋಯ್ತಾನೆ.
ಇವೆಲ್ಲ ಜಿಮ್ ಯಾಕ ಜಿಮ್ನ ಉದ್ಧಾರ ಮಾಡಿ.
ಆಶೀರ್ವಾದ ತಗೊಳ್ಳೋ.
ವೀರಲ್ಲಿ ನೋಡ್ ನನ್ನ.
ಕಿಶಿ ಕೊಡೆ, ಹೇಳ್ತೀನಿರು, ಮಾಮಂಗೆ ಹೇಳ್ತೀನಿರು. ಹೇಳ.
ಏನ್ ತಗೊಳಕ್ ಬಂದಿರೋದು?
ಬ್ಯಾಟ್ರಿ ಜಾಸ್ತಿ ಬರುತ್ತೆ, ಕ್ಯಾಮ್ರಾ ಕಟ್.
ಯಾರಿಗೆ?
ರಂಜುಗಲ್ಲ, ಪಪ್ಪಾಗೆ. ರಂಜುದು ಹೊಸ ಫೋನ್ ಬಂತು. Mom.
ಆಮೇಲೆ ಈಗ.
ಇದು ಸಿನಿಮೆಟಿಕ್ ಇಲ್ಲ.
Why you showed him? He was quiet until you showed him.
ಜಾಗ ನೋಡ್ಕೊಬಿಟ್ಟ ನೋಡಂಗೆ.
ಅವನಾಗ್ಲೇ ತೋರಿಸ್ದ. ಹತ್ತು ಮಲ್ಕೋ. ಹತ್ತು ಮಲ್ಕೋ, ನಿಂದೇ ರಾಜ್ಯ. ಮಲ್ಕೋ. ಹಂಗೆ ಮಲ್ಕೋ. ಕುಡಿ ಕುಡಿ. ಶೋಕಿ ನೋಡು.
ವೇಸ್ಟ್.
ವರ್ಷ ಕೊಟ್ಟೆ.
ಏನ್ ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಬೇಡ ಬೇಡ.
ನನ್ನ ಮೇಲೆ ಇನ್ವೆಸ್ಟ್ ಮಾಡು.
ಅದ್ರ ಮೇಲೆ ಬೇಡ, ಬೇರೆ ಮಾಡೋಣ ಬಿಡು. ಸುಮ್ಮನೆ ಯಾಕೆ, ಸಾಕು. ಇದೊಂದು ಐತಲ್ಲ ನನ್ನ ಫೋನ್ಗೆ ಇವಾಗ ಅಕ್ಕಂದು ಕೇಸ್ ಹಾಕ್ಸಿದ್ದೀನಿ, ನಂದಿನ್ನ ಬಂದಿಲ್ಲ ಅಂತ.
ಅದು 48,600 ಎಷ್ಟು? 256.
ಇದು ಪ್ರೋ.
ಪ್ರೋ ಅದು 1 ಲ್ಯಾಕ್ ಚೇಂಜ್ ಇದೆ.
2 ಇದೆ, 1 ಆಗುತ್ತೆ.
ಅದು 1 ಲ್ಯಾಕ್ M3 Pro.
ಇದೆಷ್ಟು?
ಇದಾನಕ್ಕ.
ಇರು, ಪ್ಯಾಂಟ್ ಹೇಳ್ತೀನಿ. ಅವ್ನ್ ಪ್ಯಾಂಟ್ ಹೇಳ್ತೀನಿ.
ರಂಜು, ಏನ್ ಮಾಡ್ತಿದ್ದೆ ರಂಜು? ಸೇಲ್ಸ್ ಕೆಲಸ ಮಾಡ್ತಾವಳೆ.
ಚೆನ್ನಾಗಿದೆ ಅಲ್ಲ? ಅದು ಚೆನ್ನಾಗಿದೆ, ಬಟ್ ತುಂಬಾ ದಪ್ಪ ದಪ್ಪ ದಾರ ತರ.
ಪ್ಲೈನ್ ಇಲ್ವಾ?
ಪ್ಲೇನೇ ಒಂದ್ ಈ ತರ ಇರುತ್ತೆ.
ಯಾವ್ದಿದೆ ಅದ? ನಿಂಗೆ ಯಾವ್ದು ಇಷ್ಟ ಆಯ್ತು?
ಹೊಸ್ದಾಗಿ ಜಾಯಿನ್ ಆಗಿರೋದು ಸೇಲ್ಸ್ ಗರ್ಲ್. ಏನ್ ನಂಗೆ ಯಾವ್ದಾರು ಓಕೆ.
ಕೊಡಲ್ಲ. ನೋ, ಅಲ್ಲಿ ಕೊಡಬಾರ್ದು. ಅಲ್ಲಿ ಮಾತ್ರ ಕೊಡಬೇಕು. ಕೊಡು ಕೊಡು. ಹ್ಮ್? ಇರು. ಎಲ್ಲಿ ಕೊಡಬೇಕು?
ಕೊಡ್ಲಿ ನೋಡೋಣ, ಅವ್ನು ಕಿಸ್ ಕೊಡ್ಲಿ ನೋಡೋಣ.
ಅಲ್ಲಿ ಎಲ್ಲಿ ಕೊಡಬಾರ್ದು?
ದೊಡ್ಡ ಚೆನ್ನಾಗಿ ಕಾಣ್ತೈತೆ, ಚಿಕ್ಕ ಚೆನ್ನಾಗಿ ಕಾಣ್ತೈತೆ.
ದೊಡ್ಡದು.
ಅಲ್ವಾ ಅಣ್ಣ? ನನಗೂ ದೊಡ್ಡದೇ ಇಷ್ಟ ಆಯ್ತು.
ದೊಡ್ಡದ.
ಹಾಕಿದ್ರೆ ಕಾಣಿಸ್ಬೇಕು ಕಾಲು.
ಅದು ತುಂಬಾ ದೊಡ್ಡದಾಯ್ತಿಲ್ಲ ಹೋಗಿ.
ಅದು ಹಿಂಗೆ ಹಂಗೆ ಕಾಣ್ತೈತೆ ಅಷ್ಟೇ, ಹಂಗೆ ಕಾಣುತ್ತೆ, ಚಿಕ್ಕದಾಗೆ ಕಾಣ್ತೈತೆ.
ಆ ದೊಡ್ಡದಲ್ಲೇ ಒಂದ್ ರೌಂಡ್ ಸಣ್ಣದಿದ್ಯಾ ನೋಡೋಣ ಬಾ. ಪ್ಲೇನ್ ಅಲ್ಲಿ.
ನಿಮ್ಗೆ ನಮ್ಗೇನು ಅದೇ ಚೆನ್ನಾಗಿ.
ಇದು ಸಿಂಪಲ್ ಆಗೈತೆ.
ರಂಜು, ಎಷ್ಟು ರಂಜು ಪೇಮೆಂಟ್?
ಏ, ಇಲ್ಲಿ ಹೇಳ, ಚೆನ್ನಾಗೈತೆ ಒಲಿ.
ಇದ ನೋಡ.
9,950.
ಅದ್ಯಾವ್ದೋ ನ್ಯಾಗ್ಲ ಇದ್ದಂಗೆ ಐತೆ. ಮೇಲೆ ಮೇಲೆ.
ಕೆಳಗಡೆದಾ?
ಮೇಲೆ ಅದು.
ಮೇಲೆ ಇವ್ನ್ ಕೆಳಗೆ ಈಗ.
ನಿಂದ್ ಯಾವ್ದಕ್ಕ?
ನಮ್ ಕೇಳ್ರೆ ಬೇಡ, ನಮ್ನ ಕೇಳ.
ಹೌದು, ಕೇಳಲೇ ಬಿಡ್ರಿ ಹಂಗಾರೆ. ನಿಮ್ ನಿಮ್ ನೋಡ್ಕೊಂಡು ಏನ್ ಮಾಡಿದ್ರೆ ನಾನು ಏನ್ ಮಾಡಿದೆ?
ಮಾಡಿ ಹಿಂದೆ.
ಸುಮ್ಮನೆ ಮಗನೇ, ಸುಮ್ಮನೆ.
ಮಾಡ್ತೀನಿ ಮಾಡ್ತೀನಿ.
10,000 ಮೇಲೆ ಒಂದು ಕೂಪನ್ ಕೊಡ್ತಾರೆ ಅಂತ ಎಲ್ಲರೂ ಸ್ವಲ್ಪ ಹೇಳಿ.
ಅಲ್ಲ, ಈಗ ತಾನೇ 5,000 ಅಂದ್ರೆ ಆಗ್ಲೇ 10,000 ಅಂತ ಇದ್ದೀರಾ?
5,000ಗೆ ಒಂದು
5,000ಗೆ ಒಂದು ಟೋಕನ್ ಫ್ರೀ.
ಏನ್ಕ ಇಲ್ಲ, ಬಾ ಬಾ ಬಾ. ಅವ್ನಿಗೆ ನಿದ್ದೆ ಬಂದೈತೆ ಬುಜ್ಜಿ, ಮಧ್ಯಾಹ್ನ ಮಲ್ಗಿಲ್ಲ ಅವನು.
ಅಣ್ಣ ಅಣ್ಣ, ನೀವೊಂದು 10 ಬರೀರಿ, ನಾವೊಂದು 10 ಬರೀತೀವಿ, ಏಳೊಂದು 10 ಬರೀರಿ.
ಫೆಡರೇಷನ್.
ಹಾಂ, ಬರಿ ಬರಿ, ಆಯಿತು, ನೋ ಪ್ರಾಬ್ಲಮ್.
ಬುಕ್ಕೆ ಕೊಟ್ಬಿಡ್ರಿ, ಬರ್ಕೊಂಬಂದು ಮನೇಲಿ ಕೊಡ್ತೀನಿ.
ಬರ್ಕೊಳ್ಳಿ, ನೋ ಪ್ರಾಬ್ಲಮ್. ಬರಿ ನೀವು
ನೋಡು ವೀರು, ಯಾವ್ದು ಕೊಡಿಸ್ತೀಯ ವೀರು ಅತ್ತಿಗೆ?
ನಿಮ್ದು ಒಂದು 10, ಟೋಟಲ್ 20 ತಗೊಳ್ಳಿ, ಓಕೆನಾ?
ಏನ್ ಕೊಡಿಸ್ತೀಯಪ್ಪ ಅತ್ತಿಗೆ? ತೋರ್ಸು, ಯಾವ್ದು ಮುಟ್ಟು ತೋರ್ಸು, ಯಾವ್ದು ಕೊಡಿಸ್ತೀಯ? ಅದು ಕೊಡಿಸ್ತೀಯಾ?
ಯಾವ ಅನೌನ್ಸ್ಮೆಂಟ್
ಮೊಮ್ಮಗೆ?
ಅಲ್ಲ, ಆಲ್ ಓವರ್ ಕರ್ನಾಟಕ
ಮೊಮ್ಮಗೆ ಯಾವುದು ಅದು? ಮೊಮ್ಮಗ. ಅತ್ತಿಗೆ? ಅತ್ತಿಗೆ
ಗೊತ್ತಾಗುತ್ತೆ ಫೆಡರೇಷನ್.
ಒಂದು 50 ಜ್ಯುವೆಲರಿ ಶೋರೂಮ್ ನಾವು ಮಾಡ್ತಾ
ಕರೆಕ್ಟಾಗಿ ತೋರ್ಸದಾ? ಹ್ಞೂ ಸರಿ.
ಹಾಂ, ಯಾವ ಟಿವಿ ಬರುತ್ತೆ?
ಲೈವ್ ಬರುತ್ತೆ, ಆನ್ಲೈನ್ ಬರುತ್ತೆ,
ಯಾವ ಟಿವಿ?
ವಿಜಯಲಕ್ಷ್ಮಿ ಗೊತ್ತಾ? ಇಂಡಿಯಾ ಟೈಮ್ಸ್ ಅಂತ ಒಂದು ಅವಳು
ಹಾಂ,
ಲೈವ್ ಬರುತ್ತೆ.
ಸ್ಕ್ಯಾಮ್ ಮಾಡಿದ್ನ ಎಕ್ಸ್ಪೋಸ್ ಮಾಡೋಳೆ ಈ ಥರದ್ದು ಲಕ್ಕಿ ಡ್ರಾ.
ಇದು ನೀವು ಒಂದು ಫೋಟೋ ತಗೊಂಡ್ರೆ ನಿಮ್ಗೆ ಡಾಟಾ ಗೊತ್ತಾಗ್ತದೆ.
ಸೊ ಅಲ್ಲಿ ಏನ್ ಮಾಡಿದಾರೆ ಗೊತ್ತಾ ವಿಡಿಯೋದಲ್ಲಿ?
ಅಲ್ಲ, ಯಾರು ಬರೀದಂತ ಹೆಂಗ್ ಗೊತ್ತಾಗುತ್ತೆ?
ಯಾರಿಗೆ ಬರ್ಬೇಕು ಲಕ್ಕಿ ಡ್ರಾ ಅವ್ರನ್ನ ಫಸ್ಟಿಗೆ ಕರ್ಸ್ಕೊಂಡು
ವಿಡಿಯೋ ಎಲ್ಲ ಸ್ವಲ್ಪ ಇದು ಸಿಲ್ವರ್ ಅಂಗಡಿದು ಮಾಡಿ
ತೋರಿಸ್ದೆ, ಸಿಲ್ವರ್ದಲ್ಲೇ ಮಾಡ್ಕೊಂಡ್ವಿ ತಗೊಳ್ವಾಗ್ಲೇ.
ಅವ್ರ ಕೈಯಲ್ಲಿ ಕೊಟ್ಬಿಟ್ಟು.
ಮಾಡಿಬಿಟ್ಟು ನಮಗೆ ಕಳಿಸಿ ಸ್ವಲ್ಪ.
ಹಾ, ಲಿಂಕ್ ಕಳಿಸ್ತಾರೆ ಬಿಡಿ ವಾಟ್ಸಪ್ಪಲ್ಲಿ.
ಇದ್ರದ್ದು ಮಾಡಿ ನೋಡಿ, ಇದ್ರದ್ದು ಬೋಟು, ಇದು ಟೋಕನ್ನು ಕಸ್ಟಮರ್ದು.
ಎಷ್ಟು ಜನ ಹಾಕಿದ್ದಾರೆ, ಇನ್ನು ಬೇಗ ಬೇಗ ಬಂದು ಹಾಕಿ.
ಹಾಕಿ ಟೋಕನ್ಗಳೆಲ್ಲ ತೋರಿಸಿ. ಇದು ಹಾಂ, I Mata jewellers.
ಆಯಿ ಮಾತಾ, ಎಷ್ಟೊಂದ್ ಜನ ಅಡ್ರೆಸ್ಸು ಕೇಳ್ತಾರೆ ನಮ್ಗೆ, ನಾವ್ ಹೇಳಿದೀವಿ.
ಅಡ್ರೆಸ್ ಎಲ್ಲಿ?
ಇಲ್ಲಿ ನಂದಿನಿ ಬೂತ್ ಆಪೋಸಿಟ್ ಅಲ್ಲೇ ಇದೆ guys,
opposite.
Karnataka State Jewellery Federation. ಇಲ್ಲೇ ನೋಡ್ಕೊಳ್ಳಿ, ಆಯಿ ಮಾತಾ ಜ್ಯುವೆಲರ್ಸ್. ಇದು ಗೋಲ್ಡ್ ಸೆಕ್ಷನ್. ಈಗ ಬೇಕಾ? ಕೊಡಿಸ್ತೀನಿ ಬಾ. ಆಚೆ ಹೋಗೋಣ, ಈಗ ಕೊಡಿಸ್ತೀನಿ ಬಲ್ ಮಮ್ಮ ಹತ್ರ.
ಇಲ್ಲ, ಯಾರ
ಬರ್ಯಾಕ ನೀನೇ?
ನಿಮ್ಮ ಇದ್ರಲ್ಲಿ ಯಾರು ಅಸೋಸಿಯೇಷನ್ ಮೆಂಬರ್ ಆಯ್ತಲ್ಲ?
ಇಡೀ ಬುಕ್ ನೀವೇ ಬರೀರಿ. ನಮ್ಮ ಅಮ್ಮಗೆ 4 ಬ್ಯಾಗ್.
ಹ್ಮ್.
ಅವರು ಬೋಲ ಅಂತ
ಹ್ಞೂ, ಇಸ್ಕೋ.
ತಗೊಳ್ಳಿ, ದೇವರು ಒಳ್ಳೇದಾಗ್ಲಿ, ಬಡ ಮೇಲೆ ಬಡ ಸೇರ್ಲಿ ನಿಮಗೆ. ಎಲ್ಲ ಕಸ್ಟಮರ್ಗೆ ಟೋಕನ್ಗಳು ಕೊಡ್ತಾ ಇದ್ದೀನಿ. ಈ ಥರ 5,000 ಐಟಮ್ ತಗೊಂಡ್ರೆ ಒಂದು ಟೋಕನ್ ಫ್ರೀ ಕಸ್ಟಮರ್ಗೆ.
ಹ್ಮ್, ಓಕೆ. ಓ, ಈ ಥರ ಇರುತ್ತೆ.
ಹಾಂ, ಈ ಥರ ಇದೆ.
ಇದೈತು
ಹಾಂ, ಇದೆ ಥರ.
ನಂಬರ್ ಕಾಣಿಸುತ್ತೆ ಇಲ್ಲಿ, ಯಾರೋ ಬರ್ದಿರ್ತಾರಲ್ಲ.
ಯಾವ ನಂಬರ್?
ಕರ್ನಾಟಕದು ಇದೆ.
ಹ್ಮ್ ಹ್ಮ್
ಗೋಲ್ಡ್ ನಮ್ಮ ಹತ್ರ 10% ಸ್ಟಾರ್ಟ್ ಆಗುತ್ತೆ.
ಹ್ಮ್
ಬನ್ನಿ ನೀವು, ಎಂಟಿಗೆ ಯಾವ್ದು ಐಟಮ್ ಆಗಲಿ 10% ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಖಂಡಿತ.
ಜೀವನದಲ್ಲಿ 2 ವರ್ಷದಿಂದ ಮದ್ವೆ ನೆಮ್ಮದಿ ಆಗಿದ್ದೀನಿ. ಇದು ಯಾವ್ದು?
ನಂಗೆ ಗೊತ್ತಿಲ್ಲ. ಹಾಂ, thank you, bye.
ಏ ಮಾಡ್ರಣ ಬೇಗ.
ಏನಾದ್ರು ಕುಡಿಯತ್ತೆ ಅವನಿಗೆ.
ಅಣ್ಣ, ಇದು ನೀನು ಮಾಡಿ.
ತಿನ್ನಕ್ ಕೊಡಿ ಏನಾದ್ರು.
ರೀಲ್ಸ್ಗಂತೆ.
ತಿಂಡಿ ಅಲ್ಲಿ.
ದೂರದಿಂದ ನೀವು ಮಾಡಿ.
ಚೆಕ್ ಮಾಡಿದ್ಯಾ?
ಇಲ್ಲ, ಮಾಡಬೇಕು.
ಇವಾಗ ಮಾಡ್ಲದೇನ?
ಮಾಡಿ.
ಏನೋ ಹುಡುಕ್ತಾವ್ನೆ.
ಪರ್ಸ್ ಹುಡುಕ್ತಾವನ್, ಎಕ್ಸ್ಟ್ರಾ ಪರ್ಸು ನಮ್ಮ ಅತ್ತೆದು.
ಇದಾ?
ಎಷ್ಟು ಪರ್ಸ್ ನಮ್ಮ ಅತ್ತೆ ನೋಡ್ಬೇಕು ಈಗ, ಅದು ಎಷ್ಟು ಪರ್ಸ್ ಇಸ್ಕೊಂಡ್ಬಂದು ಅಲ್ಲಿ ನೋಡ್ರಂಜು.
ಎಷ್ಟು ಇಸ್ಕೊಂಡಿದ್ಯಾ? ಕೆಳಗೆ ಕುತ್ಕೋಬಿಡ ಬುಜ್ಜಿ.
ಐದು ಐದು ಏನೋ ತಂದವ್ನೆ.
ಏನು?
ತೋರ್ಸು ವೀರು, ನೋಡ, ಮಾಮ ಏನೋ ತಂದಿದ್ದ ನಂಗೆ.
ಏನಿದು?
ಚೇನು, ಚೈನನಪ್ಪ.
ಅತ್ತೆಗೇರಿದೆ ಅದು.
ಇಲ್ ಬಾ ವೀರು, ಈ ಕಡೆ ಬಾ, ಈ ಕಡೆ ಬಾ, ತಿನ್ನು, ಕುತ್ಕೋ ಅಲ್ಲೇ.
ತೆಗೀದು ಹಂಗೆ.
ಅದನ್ನು ನಾನು ಅಕ್ಕ ಒಂದೇ ಥರ ತಗೊಂಡಿದ್ವಿ ಒಟ್ಟಿಗೆ.
ಅವ್ಳ ಕಾಲಲ್ಲಿ ಹೋಯ್ತೀನಿ.
ಬುಜ್ಜಿ, ಹೊಟ್ಟೆ ಹೇಳ್ಕೊಡ, ತುಂಬ ದಪ್ಪ ಕಾಣ್ತಿದ್ಯಾ.
ಅವ್ನು ಕರೆಕ್ಟಾಗಿ ತೆಗಿಯಲ್ಲ ರಂಜು. ಇದನ್ನ ಅವ್ನ ಕೈಲಿ ಕೊಟ್ಬಿಟ್ಟು ಅದ್ ನೀನ್ ಹಿಡ್ಕೊ.
ಹಿಡ್ಕೊಂಡವ್ರಕ್ಕ, ಹಂಗಾರೆ ಕರೆಕ್ಟಾಗೈತೆ.
ಅಲ್ಲ, ನೀನ್ ಹಿಡ್ಕೊ ರೀಲ್ಸ್ದು. ಅದ ಅವ್ನ ಕೈಲಿ ಕೊಟ್ಬಿಡು, ಅದ ಅವ್ನ ಕೈಲಿ ಕೊಟ್ಬಿಡು. ಇದಿಲ್ಲ, ಫ್ರೇಮ್ ಔಟ್ ಆಗುತ್ತೆ.
ಖಾಲಿ ಎಲ್ಲ ಒಂದ್ ಕಡೆ ಇಟ್ಕೊಳ್ಳಿ. ಹಾ, ದಡಿ ಕಾಲು ಆಗೋದಿಲ್ಲ.
ಕೂಕು ನೋಡಿ ಹೆಂಗವಳೆ.
ಚೆನ್ನಾಗಿದ್ಯಾ?
ನೋಡ್ತೇನೆ ಇದು ಎಷ್ಟು ದಿವಸ ಅವ್ರಿಗೆ ಇಟ್ಕೋತಾರೆ.
3 ತಿಂಗಳಿದ್ರೆ ನಿನ್ನ ಅದೃಷ್ಟ ಅನ್ಕೋ.
ಸೇಮ್ ಅಲ್ಲಿ ಕೆಲಸ ಮಾಡೋ ಥರನೇ ಇದೆಯಾ?
ನನಗಂದೆ ಕರ್ಮ ತಕ್ಬೇಕ್.
ಹಿಂಗಿದೆ.
ಚೆನ್ನಾಗಿ.
ರಂಜು, ದಾಳಿ, ಕಾಲುಂಗುರ.
ಕಾಲ್ ಚೈನು, ಬಳೆ, ಈಗ ಬಳೆ.
ಆಂಟಿ, ಪರ್ಸ್ಬೇಕಾ ಆಂಟಿ?
ಅಲ್ಲಿ ಹೆಂಗೆ ಎತ್ಕೊಂಡ್ ನೋಡ್ರೆ.
ಫ್ರೇಮ್ ಔಟ್ ಆಗ್ತೀಯ ಬುಜ್ಜಿ ನೀನ್. ಆ ಕಡೆ ನೀರು ಅಕ್ಕನ ಕಡೆಗೆ ಇರ್ಬೇಕು. ಅಣ್ಣನ ಕೈ.
ಯಾವ ಕೈಗೆ?
ಈ ಕೈಲಿ ಐತೆ.
ಗೋಲ್ಡ್.
ಓಲ್ಡ್
ಆಗಲ್ಲ.
ಅದು ಎಲ್ಲ.
ಆಗತ್ತೆ.
ಯಾಕೆ ಸ್ಪಾಟಲ್ಲಿ ಕರ್ಕೊಂಡ್ ಬಂದಿರೋದು?
ಒಂಚೂರು ಮಾಯ್ಶ್ಚರೈಸರ್ ಹಾಕಿದ್ರೆ ಅಂತ ಹೊರ್ಟೋಗಿದೆ.
ಇದಕ್ಕೆ ಇಷ್ಟೊಂದು ಪರ್ಸು
ರೀ.
ಮಾಡೋ ಕೆಲಸ ಅದ್ ಯಾರು ಎತ್ಕೊಂಡು ಹೋಗಲ್ಲ ಇವಾಗ,
ತೋರ್ಸಕ್ಕ.
ಯಾರು?
ಸ್ಟೈಲ್ ಇಲ್ಲ.
ನಮ್ಮ ಅಮ್ಮಂಗೆ ಊರಿಗೆ ಕೊಟ್ಟು ಕಳಿಸ್ತೀನಿ ಈಗ.
ಇದಾ? ಇದಷ್ಟೇನಾ? ಇದೇನಿದು?
ಅದು ಅವಳಿಗೆ, ನನ್ನ ಹೆಂಡ್ತಿಗೆ ಬಳೆ.
ಚೆನ್ನಾಗಿ ಕಾಣಿಸ್ತೈತಲ್ಲ ಇದು.
ಅದು ಅದರಿಂದ ಇಷ್ಟೇನಾ?
ಇದು ಅದ್ರದ್ದು. ಇನ್ನೇನೈತೆ?
ನೀನ್ ತೋರ್ಸ,
ಎಷ್ಟಾಯ್ತು?
ಏನು?
ಕೈ ಹಿಡ್ಕೊಂಡು ತೋರ್ಸ ಅಂದೆ.
ಹ್ಮ್.
ಹಂಗಲ್ಲ ಕಣ, ಹಿಂಗ್ ಕೈನ ಹಿಂಗ್ ಹಿಡ್ಕೊಂಡು ಹಿಂಗ್ ಮಾಡ್ಬೇಕು.
ಅವೆಲ್ಲ ಬೇಡ ಕಣೆ.
ಆಯ್ತು
ಓವರ.
ಹಿಡ್ಕೊ ಕೈ, ನಿನ್ ಕೈ ಹಿಡ್ಕೊ.
ಹ್ಮ್.
ಅಣ್ಣ, ಅದು ಫೋಟೋ ಗಣ.
ಹ್ಮ್. ಹ್ಮ್.
ಹಾಂ, ಕೊಡಿಸಿದ
ಹಾಂ, ಇದ್ರಲ್ಲ ಸ್ಕ್ರೀನ್ ಶಾಟ್ ಬರುತ್ತೆ ಬಿಡು.
ಕೊಡ್ಸಿದ್ದು.
ಕೊಡಿಸಿದಾನಂತ.
ಹ್ಮ್.
ನಿಂದಾಕೋ, ಇದು ನಿಂದ ನಂದ ಗೊತ್ತಾಗ್ತಾ ಇಲ್ಲ.
ಎರಡು ಒಂದೇ ಸೈಜೇ.
ಅಲ್ಲ, ನಿನಗಾಗುತ್ತಾ ನೋಡ್ಕೊ.
ಎರಡು ಒಂದೇ ಸರಿ.
ಹಂಗಿದು ಹೊಂಟೋಯ್ತು ಒಳಕ್ಕೆ.
ಬಾ.
ಇಲ್ಲಪ್ಪ, ಇವಳ ಕೈಲಿ ಎಲ್ಲೂ ಕಳ್ದಾಕೊಂಡಿದ್ದೆ ಇಲ್ಲಿ. ಹಾ, ಅದು ಅವಳೆ ಹಾಕೊಳ್ಳಿರು.
ಇಷ್ಟು ಮಾತ್ರ, ಮಿಕ್ಕಿದ್ ನೀನ್ ಮಾಡ್ಕೋಬೇಕು.
ಹೋಗ್ಕೋಬೇಕು.
ಅದು ನನಗೆ ಬರಲ್ಲ, ಇವರೇ ಹಾಕೋದು.
ನೋವಾಗುತ್ತೆ. ಈ ಕಡೆ ತಿರುಗಿ.
ಭಾಗ್ಯದ ಬಳಗಾದ ಹೋಗಿ
ಮಾಯ್ಶ್ಚರೈಸರ್ ಹಾಕ್ಲಾ?
ಚಿನ್ನದ ಅದು
ಬಾನಂತವ. ಹ್ಮ್.
ಹ್ಞೂ.
ಎಷ್ಟು?
ಎಷ್ಟು ಕೊಡ್ಬೋದು?
9 9 ಗ್ರಾಮ್ ಅವೆ ಒಂದೊಂದು.
75,000, 75,000.
75.
ಅದಕ್ಕೆ 75,000ನಾ?
ಹ್ಞೂ.
ಹ್ಞೂ, 1 ಗ್ರಾಮ್ 10,000.
ಆಂಟಿ, ಅಯ್ಯಪ್ಪ.
ನನ್ಗೊಂದು ಅವನಿಗೊಂದು ಹಾಕ್ಬೇಟ.
ಈ ಪರ್ಸ್.